ಶ್ರೀನಿವಾಸಪುರ ತಾಲೂಕಲ್ಲಿ ಪವನ್ ಕಲ್ಯಾಣ್ ಫ್ಯಾನ್ಸ್ ಜಾಸ್ತಿ ಇದ್ದೀರಾ.
ಜೈ ಜನಸೇನ, ಜೈ ಪವನ್ ಕಲ್ಯಾಣ್.
ನನ್ನನ್ನು ಪ್ರೀತಿಸುವ ಕರ್ನಾಟಕದ ಜನ ಸೈನಿಕರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
ಪವನ್ ಕಲ್ಯಾಣ್ ಅನ್ನೋ ಒಂದು ಹೆಸರಿಗೆ ತುಂಬಾ ಬೆಲೆ ಇದೆ. ಏನೇ ತೊಂದರೆ ಇದೆ ನಮ್ಗೆ ಗಮನಕ್ಕೆ ತರಿ, ನಿಮ್ ಮುಂದೆ ನಾವ್ ಇರ್ತೀವಿ. ಪ್ರತಿ ತಾಲೂಕಿಗೂ ನಮ್ಮ ಸಂಘಟನೆಯಿಂದ ಒಂದು ಆಂಬುಲೆನ್ಸ್ ಕೊಡುಗೆಯನ್ನ
ಒಳ್ಳೇದ್ ಮಾಡಿ 100% ನಿಮ್ ಹಿಂದೆ ನಾವ್ ಇರ್ತೀವಿ. ಇವತ್ತು ಒಂದು ಟೂರ್ನಮೆಂಟ್ ನಡೆದಿದೆ ಅಂದ್ರೆ ಅದಕ್ಕೆ ಕಾರಣ ಪವನ್ ಕಲ್ಯಾಣ್ ಅವರು. ಪವನ್ ಕಲ್ಯಾಣ್ ಅವರ ಹೆಸರಲ್ಲಿ ಮಾಡ್ಲೇಬೇಕು ಅಂತ.
ಕಷ್ಟಪಟ್ಟು ಸಂಪಾದನೆ ಮಾಡೋದ್ರಲ್ಲಿ 1 ರೂಪಾಯಿಯನ್ನ ಹಿಂದಕ್ಕೆ ಹಾಕೊಳ್ಳಿ.
ಒಂದು ಮೂರು, ಎರಡು ಸಂತೋಷಕರ ವಿಚಾರಗಳು, ಒಂದು ಬೇಜಾರಾಗುವಂತ ವಿಚಾರ.
2 ದಿನದಿಂದ ಏನು JCC cricket ಪಂದ್ಯಾವಳಿಯನ್ನ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಅವರ ಒಂದು ಸಮ್ಮುಖದಲ್ಲಿ ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಒಂದು ಸಂಘದಿಂದ ಮತ್ತು ಇಲ್ಲಿ ಎಲ್ಲ ಥರದಲ್ಲಿ ನಮಗೆ ಸಪೋರ್ಟ್ ಮಾಡಿದಂಥ JCC cricket ಮಂಡಳಿಗೆ ಮತ್ತೆ ದ್ವಿತೀಯ ಬಹುಮಾನ ದ್ವಿತೀಯ ಕೃಷ್ಣಾರೆಡ್ಡಿ ಅವರು ಸಮಾಜ ಸೇವಕರು, thanks ಅಣ್ಣ. ತೃತೀಯ ಬಹುಮಾನ ನಮ್ಮ ಶ್ರೀನಿವಾಸಪುರದ ನಮ್ಮ ಜನಸೈನಿಕರು, ಮತ್ತೆ ಎಲ್ಲದಕ್ಕನ್ನ ನಂಬರ್ 1 ಊಟದ ವ್ಯವಸ್ಥೆ ಮಾಡಿಕೊಟ್ಟವ್ರಿಗೆ ಹೇಮಂತ್ ಕುಮಾರ್ ಅಣ್ಣನ್ಗೆ, KK ಮಂಜಣ್ಣವ್ರಿಗೆ, ಸಮಾಜ ಸೇವಕರು ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಅವ್ರಿಗೂ ತುಂಬಾ ಹೃದಯಪೂರ್ವಕ ನಮಸ್ಕಾರಗಳು. ಹೇಮಂತ್ ಕುಮಾರ್ ಅಣ್ಣವರು ನಮ್ಮ ಸಂಘಟನೆಯ ಒಂದು ಟ್ರೋಫಿಯನ್ನ ವಿತರಿಸಿದ್ದಾರೆ, ಅವ್ರಿಗೂ ತುಂಬಾ ಧನ್ಯವಾದಗಳು. ಮತ್ತೆ ಸಮಾಜ ಸೇವಕರು, ನಾನು ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ, ಪವನ್ ಕಲ್ಯಾಣ್ ಅನ್ನೋ ಒಂದು ಹೆಸರಿಗೆ ತುಂಬಾ ಬೆಲೆ ಇದೆ. ಆ ಬೆಲೆನ ನಮ್ಮ ಎಲ್ಲಾ ಕ್ರೀಡಾಪಟುಗಳು ಅದಕ್ಕೆ ಇವಾಗ 2 ದಿವಸದಿಂದ ಒಂದು ಗಲಾಟೆ ಇಲ್ದಿರ ಮಾಡಿದೀರಾ, ತುಂಬಾ ಸಂತೋಷ. ಮತ್ತೆ ಇದೇ ತರ ಎಲ್ಲಾ ತಾಲೂಕಲ್ಲಿ ಕೂಡ ಇದೇ ತರ ನಾವು ಒಂದು ಟೂರ್ನಮೆಂಟ್ ಮಾಡ್ಬೇಕು ಅಂತ ಒಂದು ಆಸೆ ಪಡ್ತೀವಿ. ಏನಕ್ಕಂದ್ರೆ ಸ್ಪೋರ್ಟ್ಸ್ ಇದೆ ಹೆಲ್ತ್. ದಯವಿಟ್ಟು ಎಲ್ಲಾ ಸ್ಪೋರ್ಟ್ಸ್ಗೂ ಹುಡುಗರಿಗೂ ನಾವು ಯಾವತ್ತೂ ಹಿಂದೆ ಇರ್ತೀವಿ. ಏನೇ ಯಾವ ತಾಲೂಕಾಗ್ಲಿ ಯಾರೇ ಆಗ್ಲಿ ನಮ್ಮ ಸಂಘಟನೆಗೆ ಒಂದು ಇನ್ಫಾರ್ಮೇಶನ್ ಕೊಟ್ರೆ ನಾವು ನಿಮ್ ಹಿಂದೆ ಇದ್ದು ಒಂದು ಸ್ಪೋರ್ಟ್ಸ್ಗೆ ಸಹಕಾರ ಮಾಡ್ತೀವಿ. ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿಗೌಡರು ಕೂಡ ಅಷ್ಟೇ ತುಂಬಾ ನಮ್ಗೆ ಸಹಕಾರ, ಒಂದು ಪೊಲಿಟಿಷಿಯನ್ ಆಗ್ಲಿ ಏನೇ ಆಗ್ಲಿ ಒಂದು ಏನೇ ಇದ್ರೆ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ಇದೇ 2 ತಿಂಗಳಲ್ಲಿ ಪ್ರತಿ ತಾಲೂಕಿಗೂ ನಮ್ಮ ಸಂಘಟನೆಯಿಂದ ಒಂದು ಆಂಬುಲೆನ್ಸ್ ಕೊಡುಗೆಯನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ.
ಏನು ಕಾರಣ ಅಂದ್ರೆ, ತಾಲೂಕ್ ವೈಸ್ ಒಂದೊಂದು ತಾಲೂಕು ಒಂದೊಂದು ಆಂಬುಲೆನ್ಸ್ ಮಾಡಬೇಕು, ಮತ್ತೆ ಜಿಲ್ಲಾಗೆ ಒಂದು ದೊಡ್ಡ ಗಾಡಿ ಮಾಡಬೇಕು ಅಂತ ಒಂದು ಪ್ಲಾನ್ ಏನ್ ಮಾಡಿದ್ದೆ. ಏನಕ್ಕಂದ್ರೆ, ತುರ್ತು ಸಮಯದಲ್ಲಿ ನಮ್ಮ ಸೇವಕರು ಎನಿ ಪ್ರಾಬ್ಲಮ್, ಏನೇ ಪ್ರಾಬ್ಲಮ್ ಇದ್ರೇನು ನಿಮ್ಮ ಹಿಂದೆ ನಾನು ಇರ್ತೀನಿ. ಮತ್ತೆ ನಿಮ್ಮ ನಿಯರ್ ಬೈ ಸ್ಕೂಲ್ಸ್ ಆಗಿರ್ಬೋದು, ಆರಕ್ಷ ಠಾಣೆಗಳಿರ್ಬೋದು, ಏನೇ ತೊಂದರೆ ಇದ್ರೇನು ನಮ್ಗೆ ಗಮನಕ್ಕೆ ತರಿ, ನಿಮ್ಮ ಮುಂದೆ ನಾವು ಇರ್ತೀವಿ, ಮುಂದೆನೂ ಬರ್ತೀವಿ. Thank you. ನಮ್ಮ ಶ್ರೀರಾಮ್ ಗೌಡ್ರ ಅಧ್ಯಕ್ಷರು, ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ತುಂಬಾ ತುಂಬಾ ಸಹಕಾರ ಮಾಡ್ರು. ಆಮೇಲೆ ರಾಮಾಂಜಣ್ಣ ಎಲ್ಲರಿಗೂ ಗೊತ್ತಿದೆ. ಇಲ್ಲಿರೋ ಎಲ್ಲರೂ ಪ್ರತಿಯೊಬ್ರು ನನಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಅದೇ ತರ ಇಲ್ಲಿ ಶ್ರೀನಿವಾಸಪುರ ತಾಲೂಕದಲ್ಲಿ ಯಾವುದೇ ಕಾರಣದಲ್ಲೂ ನನಗೊಂದು ಟೆನ್ಷನ್ ಇತ್ತು. ಏನ್ ಟೆನ್ಷನ್ ಇತ್ತು ಅಂದ್ರೆ, ಶ್ರೀನಿವಾಸಪುರ ತಾಲೂಕಲ್ಲಿ ಪವನ್ ಕಲ್ಯಾಣ್ ಫ್ಯಾನ್ಸ್ ಜಾಸ್ತಿ ಇದ್ದೀರಾ, ಯಾವ ಟೈಮಲ್ಲಿ ಏನ್ ಕಿರಿಕ್ ಮಾಡ್ತೀರಾ ಒಂದು ಭಯ ಇತ್ತು. ಆದಷ್ಟು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೆ, ನೋಡ್ಕೊಳಪ್ಪ ಅಂತ. ಎಲ್ಲಾ ತರದಲ್ಲೂ ಅವ್ರ ಜೊತೆ ಇದ್ದು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಹೆಸರು ನನ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ. ರಾಮಾಂಜನಕ, ಶಾಮೇಗೌಡ್ರಿಗೆ, ಆಮೇಲೆ ಆದೇಶ್ನು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲಿ ಗೌಡ್ರಲ್ಲಿ, ಅವರು ಪಕ್ಕ ಬಾಸ್, ದೊಡ್ಡ ಬಾಸ್ ಅಭಿಮಾನಿ. ಅದೇ ತರ ಅವ್ರು ಯಾವತ್ತಿದ್ರೇನು ಅವರು ಋಣ ಇಡ್ತೀನಿ ನಾನು. Thank you. ಆಮೇಲೆ ಸ್ಪೋರ್ಟ್ಸ್ ಒಂದು ಲೈವ್ ಇಡೀ ಚಿಕ್ಕಬಳ್ಳಾಪುರ ಎಲ್ಲರಿಗೂ ಕಣ್ಣು ಮುಂದೆ ಇಲ್ಲಿ ಬರಕ್ಕಾಗಿಲ್ಲ ಅಂದ್ರೂ ನೋಡೋ ಅವಕಾಶ ಮಾಡಿಕೊಟ್ಟ S7 Shameer ಅಣ್ಣನ್ ಕೂಡ ತುಂಬಾ ಧನ್ಯವಾದಗಳು.
ನಮಸ್ಕಾರ. ಏನು 2 ದಿವಸಗಳಿಂದ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ಶ್ರೀನಿವಾಸಪುರ ತಾಲೂಕಿನಲ್ಲಿ 2 ದಿನಗಳಿಂದ JCC cricket ಪಂದ್ಯಾವಳಿಗಳು ಅತಿ ಅದ್ಭುತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮೊದಲ ಬಾರಿಗೆ ಅಭಿಮಾನಿಗಳ ಸಂಘ ಯಾವತ್ತು ಯಾವುದೇ ಅಭಿಮಾನಿಗಳ ಸಂಘ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮಾಡಿರೋದಿಲ್ಲ. ಆದ್ರೆ ಇವತ್ತಿನ ದಿವಸ ನಮ್ಮ ಸಂಘಟನೆಯ ಕೋಲಾರ ಜಿಲ್ಲಾಧ್ಯಕ್ಷರಾದ NV ಮಂಜಣ್ಣನವರು ಸಹಕಾರದಿಂದ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಗಳಾದ ಆದರ್ಶ್ ರವರು ಹಾಗೂ ನಮ್ಮ ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ಸಿ ರಾಮೇಗೌಡರು, ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಶ್ರೀನಿವಾಸಪುರ ತಾಲೂಕಿನ ಮುಖಂಡರು, ಅದೇ ತರ ಇವತ್ತಿನ ದಿವಸ 2 ದಿನಗಳ ಲೈವ್ ಇಟ್ಟಂತ S7 sports live ತಂಡದವ್ರಿಗೂ ಎಲ್ಲರಿಗೂ, ಪ್ರತಿಯೊಬ್ಬ ಹೆಸರು ಗೊತ್ತಿಲ್ಲ, ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಎಲ್ಲರಿಗೂ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರ ಅಭಿಮಾನಿಗಳ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಆಮೇಲೆ ಏನು ಈ ಕ್ರಿಕೆಟ್ ಅನ್ನೋದು ನಮಗೂ ಅಷ್ಟೇ ತುಂಬಾ ಆಸೆ. ನಾನ್ ಬೆಳಗ್ಗೆ ಬ್ಯಾಟ್ ಎತ್ಕೊಂಡು ಹೋಗ್ಬಿಟ್ರೆ ಸಾಯಂಕಾಲ ತನಕ ಮನೆಗೆ ಬರ್ತಾ ಇರ್ಲಿಲ್ಲ, ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಯಾವಾಗೂ ಕ್ರಿಕೆಟ್ ಆಡ್ಕೊಂಡೇ ಇರ್ತಾ ಇದ್ವಿ. ಆದ್ರೆ ಇದು ಸ್ವಲ್ಪ ಮರೆ ಮಾಚ್ತಾ ಇತ್ತು ಹಳ್ಳಿಗಳ ಸೈಡ್, ಏನೋ ಅವರು ಅಲ್ಲಿ ಇಲ್ಲಿ ಆಡ್ಕೊಳ್ಳೋದು ಇದೆಲ್ಲ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ದಿವಸ ಇದೇ ಶ್ರೀನಿವಾಸಪುರದಲ್ಲಿ ಒಂದ್ ತಿಂಗಳ ಮುಂಚೆ ಇದೇ ವಾಲಿಬಾಲ್ ಟೂರ್ನಮೆಂಟ್ ನಡೆಸಿದ್ವಿ ಸಂಘಟನೆ ವತಿಯಿಂದ. ಇವತ್ತು ಈ ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ತಾ ಇದೀವಿ. ನಾವ್ ಹೇಳೋದೊಂದೇ, ಯಾರು ಅಷ್ಟೇ ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ ಬೇಡ. ನಮ್ಮ ಸಂಘಟನೆ ನಮ್ಮ ಗುರಿ. ಒಂದು ಸಂಘಟನೆ ಮೇಲೆ ಒಂದು ತಾಯಿಗೆ ಸಮಾನ. ಒಂದು ಸಂಘಟನೆ ಬಂದು ನಾವು ಗುರುಸ್ಕೊಂಡ್ವಿ ಅಂದಾಗ ಆ ಸಂಘಟನೆಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡೋದು ಅದೆಲ್ಲರ ಗುರಿ. ಅದನ್ನ ಗುರಿ ಇಟ್ಕೊಂಡು ಇವತ್ತಿನ ದಿವಸ ಕರ್ನಾಟಕದಲ್ಲಿ ಎಲ್ಲೇ ಯಾವುದೇ ಕಾರ್ಯಕರ್ತರಿಗೆ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಒಂದು ಪದಾಧಿಕಾರಿಗೆ ಪ್ರಾಬ್ಲಮ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ ಆದ್ರೂ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ರಾಜ್ಯ ಸಮಿತಿ ಪದಾಧಿಕಾರಿಗಳಾಗಿರ್ಬೋದು, ಆ ಡಿಸ್ಟಿಕ್ ನ ಅಧ್ಯಕ್ಷರುಗಳಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ನಿಮ್ ಬೆನ್ನಿಂದ ಇರ್ತೀವಿ. ಯಾವತ್ತೂ ಅಷ್ಟೇ ಒಳ್ಳೇದ್ ಮಾಡಿ 100% ನಿಮ್ ಹಿಂದೆ ನಾವ್ ಇರ್ತೀವಿ. ಅದನ್ ಬಿಟ್ಟು ಯಾವುದೇ ಒಂದು ನಮ್ಗೆ ಬೇಡದ ವಿಷಯಗಳು ಬೇಡ. ಆದ್ರಿಂದ ಎಲ್ಲರಿಗೂ ಹೇಳ್ತಾ ಇದೀವಿ, ಇದೇ ಟೂರ್ನಮೆಂಟ್ ನೀವೆಲ್ಲ ಬೇರೆ ಡಿಸ್ಟಿಕ್ ಲಾಗ ಮಾಡ್ಬೇಕಾದ್ರೆ ಮುಂದೆ ಬನ್ನಿ, ನಾವು ಮಾಡ್ತೀವಿ ಅಂತೇಳಿ 100% ನಮ್ ಸಪೋರ್ಟ್ ಯಾವತ್ತೂ ಇರುತ್ತೆ. ಅದೇ ತರ ಇವಾಗ MV Manjanna ಅವ್ರು ಹೇಳ್ದಂಗೆ ಫಸ್ಟ್ ಆಂಬುಲೆನ್ಸ್ ಕೋಲಾರ ಡಿಸ್ಟಿಕ್ ಅಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಒಂದು ಡಿಸ್ಟಿಕ್ ಲೆವೆಲ್ ಒಂದು TT ದೊಡ್ಡ ಆಂಬುಲೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಆಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲಾ ತಾಲೂಕುಗಳಿಗೂ ಆಂಬುಲೆನ್ಸ್ ಒಂದು ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದ್ರೆ, ಒಂದು ಏನೋ ಒಂದು ಹೆಚ್ಚು ಕಮ್ಮಿ ಆದಾಗ ಎಲ್ಲಿ ಅರ್ಜೆಂಟ್ ಒಂದು ಹಾಸ್ಪಿಟಲ್ 1 ಕಿಲೋಮೀಟರ್ ಕರ್ಕೋಬೇಕು ಅಂದ್ರೆ 15,000 ಕೊಡು, 20,000 ಕೊಡು, 30,000 ಕೊಡು ಅಂತಾರೆ. ಆ ಗಮನದಲ್ಲಿ ಇಟ್ಕೊಂಡು ಮಂಜಣ್ಣನವರು ನಾವು ಡೈಲಿ ಇದನ್ನ ಫೋನ್ ಕರೆಗಳು ಮಾಡಿದಾಗ ಮಾತಾಡ್ತಾ ಇದೀವಿ. ಇದು ಒಳ್ಳೆ ಕೆಲಸ, ಇದೊಂದು ಮಾಡ್ಲೇಬೇಕು, ಪವನ್ ಕಲ್ಯಾಣ್ ಅವರ ಹೆಸರಲ್ಲಿ ಮಾಡ್ಲೇಬೇಕು ಅಂತ. ಇವತ್ತು ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರುವಂತ ಡಿಸ್ಟಿಕ್ ಅಂದ್ರೆ ಅದು ಕೋಲಾರ ಡಿಸ್ಟಿಕ್. ಅದ್ರಲ್ಲೂ ಶ್ರೀನಿವಾಸಪುರ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ನಾವು ಭೇಟಿ ಆದಾಗ ಅಷ್ಟೇ, ನಾವು ಒಂದು ಆಲ್ಬಮ್ ತೋರಿಸಿದಾಗ ಅವರು ಬಾಯಿ ಬಿಟ್ಟು ಕೇಳಿದ್ರು, ಇದು ಕೋಲಾರ, ಇದು ಚಿಕ್ಕಬಳ್ಳಾಪುರ ಅಂತ. ಅಷ್ಟು ನೆನಪು ಇಟ್ಕೊಂಡಿದ್ದಾರೆ ಕೋಲಾರ ಚಿಕ್ಕಬಳ್ಳಾಪುರ ಅಂದ್ರೆ, ಅಷ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವತ್ತಿನ ದಿವಸ ಯಾರೇ ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ಪವನ್ ಕಲ್ಯಾಣ್ ಅವರಿಗೆ ನಾವು ಅಭಿಮಾನಿಗಳಾಗಿರೋದೇ ಒಂದು ನಾವು ತುಂಬಾ ದೇವರು ಕೊಟ್ಟಿರುವಂತ ಒಂದು ಇದು. ಯಾಕಂದ್ರೆ ಅವ್ರು ಮಾಡ್ತಾ ಇರುವಂತ ಕೆಲ್ಸಗಳು ಆತರ ಇದಾವೆ. ಇವತ್ತು ಇಷ್ಟೆಲ್ಲಾ ಜನ ಇಲ್ಲಿ ಬಂದಿದೀವಿ ಅಂದ್ರೆ, ಇವತ್ತು ಒಂದು ಟೂರ್ನಮೆಂಟ್ ನಡೆದಿದೆ ಅಂದ್ರೆ ಅದಕ್ಕೆ ಕಾರಣ ಪವನ್ ಕಲ್ಯಾಣ್ ಅವರು. ಅದನ್ನ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಟೀಮ್ ಏನ್ 27 ಟೀಮ್ ಬಂದಿತ್ತು 2 ದಿವಸಗಳಿಂದ, ಇವತ್ತು ಅದ್ರಲ್ಲಿ ಸೋತಿರ್ಬೋದು ಗೆದ್ದಿರ್ಬೋದು, ಆದ್ರೆ ಇವತ್ತು ಸೋತವ್ರೆ ನನ್ನ ನಾಳೆ ಗೆಲುವು. ಅದನ್ನ ಅರ್ಥ ಮಾಡ್ಕೊಂಡು ತುಂಬಾ ಖುಷಿಯಿಂದ ನಡೆಸ್ಕೊಟ್ಟಿದಾರ. ಅವಾಗ ಯಾವ್ದೋ ಒಂದು ಮ್ಯಾಚ್ ಸ್ವಲ್ಪ ಇದಾಯ್ತು ಇರ್ಲಿ, ಅದೆಲ್ಲ ಇವತ್ತು ಫೈನಲ್ ಗೆದ್ದಂತ ತಂಡ ಯಾವ್ದು BSR ತಂಡಕ್ಕೆ ಚಾಂಪಿಯನ್ಸ್ ಪಟ್ಟವನ್ನು ಅಲಂಕರಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದೀವಿ. ಅದೇ ತರ ರನ್ನರ್ ಅಪ್ ಆದಂತ ತಂಡ ಗೋಲ್ಪಲ್ಲಿ ಅಲ್ವಾ, ಗೌನಿಪಲ್ಲಿ ನೇತಾಜಿ ತಂಡ ರನ್ನರ್ ಅಪ್ ಆಗಿದೆ. ಸೆಕೆಂಡ್ ಪ್ರೈಸ್ ಅವ್ರಿಗೂ ಅಷ್ಟೇ ಧನ್ಯವಾದಗಳು ತಿಳಿಸ್ತಾ ಇದೀವಿ. ಮೂರನೇ ಪ್ರೈಸ್, ಮೂರು ಥರ್ಡ್ ಪ್ರೈಸ್ ಪ್ರಕೃತಿ ನೇತಾಜಿ ತಂಡ ಥರ್ಡ್ ಪ್ರೈಸ್ ಗೆದ್ದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಆಟಗಾರರಾಗಿ ಮುಂದೆ ಎಲ್ಲೇ ಟೂರ್ನಮೆಂಟ್ ನಡೆದು ಅಲ್ಲಿ ನಿಮ್ಮ ಗೆಲುವು ಸಾಧಿಸ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಪ್ರತಿಯೊಬ್ಬ ಅಧ್ಯಕ್ಷಗಳಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಎಲ್ಲಾ ಸಂಘಟನೆ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಜನಸೇನ, ಜೈ ಪವನ್ ಕಲ್ಯಾಣ್.
ನಾನು ಶ್ರೀರಾಮ್ ಗೌಡ ಅಂತ. ನಾನು ಶ್ರೀನಿವಾಸಪುರ ತಾಲೂಕು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರ್ತಾನೆ ಹಾಗೂ ಮೆಗಾಸ್ಟಾರ್ ಚಿರಂಜೀವಿ ಅವರ ಅಧ್ಯಕ್ಷರು ಕೂಡ.
ಫಂಕ್ಷನ್ ಹೆಂಗಾಯ್ತು ಅಂತ ಹೇಳೋಣ.
ಈಗ 2 ದಿವಸದಿಂದ ನಾವೊಂದು ಕ್ರಿಕೆಟ್ ಟೂರ್ನಿಯನ್ನ ನಡೆಸ್ಕೊಡಿದ್ವಿ. ಇದಕ್ಕೆ ಎಲ್ಲಾ ಕ್ರಿಕೆಟ್ ಅಭಿಮಾನಿಗಳು, ನಾಗರಿಕ ಬಂಧುಗಳು ಎಲ್ಲರೂ ಅತ್ಯುತ್ತಮವಾಗಿ ಸಹಕರಿಸಿ ಅದನ್ನ ವಿಜಯೋತ್ಸವ
ಮಾಡಿದ್ರು.
ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬಾ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ಕೊಂಡು ತಿಳಿಸ್ತಾ ಇದ್ದೀನಿ. ಮತ್ತೆ ಕಡೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ, ಪ್ರತಿಯೊಬ್ಬರು ದುಡಿತಾರೆ,
ಅಣ್ಣ ಲೈಟ್ ಒಂದ್ ಸೈಡ್ ರನ್.
ಕಷ್ಟಪಟ್ಟು ದುಡಿತಾರೆ, ಕೆಲಸ ಮಾಡ್ತಾರೆ. ನೀವು ಕಷ್ಟಪಟ್ಟು ದುಡ್ದಿದ್ದ ಹಣ 100 ರೂಪಾಯಲ್ಲಿ 1 ರೂಪಾಯಿನ ಹಿಂದಕ್ಕೆ ಹಾಕೊಳ್ಳಿ. ಬಡ ವಿದ್ಯಾರ್ಥಿಗಳು ಪ್ರತಿ ದಿವಸ ನಾವು 3 ದಿವಸ 3 ಸಲನೂ ಊಟ ಮಾಡ್ತೀವಿ. ಒಂದ್ ದಿವಸಕ್ಕೆ ಒಂದು ಸಲ ಊಟ ಮಾಡ್ತಿರೋ ಬಹಳ ಜನ ಇದ್ದಾರೆ. ಅವರಿಗೆ ನೀವು ಸಂಪಾದನೆ ಮಾಡಿದ್ರಲ್ಲಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಲ್ಲಿ 1 ರೂಪಾಯಿನ ಹಿಂದಕ್ಕೆ ಹಾಕೊಳ್ಳಿ. ಬಡ ಜನತೆಗೆ ನಾವು ಸಹಕಾರ ಮಾಡಬೇಕು ಅಂತ ತುಂಬಾ ಒಳ್ಳೇದಾಗುತ್ತೆ. ಇಷ್ಟು ಮಾತುಗಳನ್ನು ಮಾತಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ವೇದಿಕೆ ಮೇಲೆ ಇರುವಂತಹ ನಮ್ಮ ಏನು ಅಖಿಲ ಕರ್ನಾಟಕ PSPK fans association ನ ರಾಜ್ಯಾಧ್ಯಕ್ಷರಾದಂತಹ ಮುರಳಿಗೌಡ ಅವರೇ, ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ MPS ಅವರೇ, ಮುಳಬಾಗಲ್ ತಾಲೂಕು ಗ್ರಾಮೀಣ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷರಾದಂತಹ ಮಂಜಣ್ಣ ಅವರೇ, ಹಾಗೂ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಪ್ರತಿ ತಾಲೂಕಿನ ಅಧ್ಯಕ್ಷರುಗಳೇ, ತಮ್ಮ ಹೆಸರು ಗೊತ್ತಾಗಿಲ್ಲ, ದಯವಿಟ್ಟು ಬೇಜಾರು ಪಡ್ಕೋಬೇಡಿ ಯಾರು. ಎಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ, ಅದರಲ್ಲೂ ಮುಖ್ಯವಾಗಿ ಏನು ಶ್ರೀನಿವಾಸಪುರ JCC cricket club ಅವರಿಗೆ ಮುಖ್ಯವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ಇಲ್ಲಿ ಕರೆದಿದ್ದಕ್ಕೆ ನನಗೆ ಒಂದು ಎರಡು ಸಂತೋಷಕರ ವಿಚಾರಗಳು, ಒಂದು ಬೇಜಾರಾಗುವಂತ ವಿಚಾರ, ದುಃಖ ಇಲ್ಲ, ಬೇಜಾರಾಗುವಂತ ವಿಚಾರ. ಸಂತೋಷಕರವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ ಅವರು ಸಡನ್ ಅಂತ ಯಾವುದೇ ಒಂದು ನನಗೆ ಗಮನಕ್ಕೂ ಬಂದಿಲ್ಲ, ಏನಿಲ್ಲ. ಬ್ರದರ್ ನಾಳೆ ಬ್ರದರ್ ನೀನು ಹೋಗೋಣ ಶ್ರೀನಿವಾಸಪುರಕ್ಕೆ ಅಂತ ಕರ್ಕೊಂಡ್ ಬಂದು ಇಲ್ಲಿ ಜಿಲ್ಲಾ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿರೋದಕ್ಕೆ. ಇನ್ನೊಂದು ಬೇಜಾರಾದ ವಿಚಾರಪ್ಪ ಏನಪ್ಪಾ ಅಂದ್ರೆ, ನನ್ಗೆ ಟೈಮ್ ಟೇಬಲ್ ಡೈಲಿ 4ರಿಂದ 6:30ವರೆಗೂ ಡೈಲಿ ಕ್ರಿಕೆಟ್ ಆಡೋದು. ನಾನು ಒಂದು ದಿನಾನೂ ಮಿಸ್ ಆಗಲ್ಲ. ನಾನು ಮಗಳು ಪೂರ್ತಿ ಎಲ್ಲಿದ್ರು ಏನೇ ಮಾಡ್ತಾ ಇದ್ರು ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ನಾನು ಕ್ರಿಕೆಟ್ ಆಡ್ತೀನಿ. ಅದೊಂದು ಮಿಸ್ ಆಗ್ಬಿಡ್ತು ಏನ. ಆಮೇಲೆ ಮೂರನೇದು ಇನ್ನೊಂದು ಸಂತೋಷಕರವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮುಲ್ಬಾಗಿಲು ತಂಡ ಪ್ರಥಮ ಸ್ಥಾನ ಅಂತ ಪಡೆದಿರೋದು. ಇಷ್ಟು ವಿಚಾರಗಳು. ಅದೇನೇ ಇರ್ಲಿ, ಕ್ರಿಕೆಟ್ ಅಲ್ಲಿ ಗೆಲುವು ಸೋಲು ಅನ್ನೋದು ಒಂದು ಸಾಮಾನ್ಯಕರವಾದ ವಿಚಾರ. ಸೋತವರಿಗೆ ಮುಂದಿನ ಅವಕಾಶ ಇರುತ್ತೆ. ನೆಕ್ಸ್ಟ್ ಸಂಘಟನೆ ವಿಚಾರಕ್ಕೆ ಬಂದ್ರೆ, ಮಂಜಣ್ಣ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನನ್ಗನ್ಸಿರೋ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಅತ್ಯಂತ ಆಕ್ಟಿವ್ ಆಗಿ ಈ ನಮ್ಮ PSPK association fans association ನ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಾಗಿರೋದು ನಮ್ಮ ಜಿಲ್ಲಾ ಘಟಕ. ಅದರಲ್ಲಿ ಪ್ರಮುಖ ಪಾತ್ರ ನಮ್ಮ ಜಿಲ್ಲಾಧ್ಯಕ್ಷರಾದ ಮಂಜಣ್ಣ ಅವರು ಸೇರ್ತದೆ. ಎಲ್ಲಿ ಏನೇ ಒಂದು ಕಾರ್ಯಕ್ರಮಗಳಾದ್ರೂ, ಎಲ್ಲಿ ಏನೇ ಇದ್ರು, ಎಂತ ಕಷ್ಟ ನಷ್ಟಗಳೇ ಬರ್ಲಿ, ಇವಾಗ ತಾನೇ ಹೇಳ್ತಾ ಇದ್ದಾರೆ, ಮುಂದಿನ ಒಂದು ಪ್ಲಾನ್ ಇದೆ, ಪ್ರತಿಯೊಂದು ತಾಲೂಕು ಒಂದು ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋ ಒಂದು ಆಸೆ ಅಂತ. ಈ ತರ ಒಂದು ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಆಸೆ ಹೊತ್ತಿರುವಂತಹ ಮಂಜಣ್ಣ ಅವರು, ಇವರಿಗೆ ಬೆನ್ನೆಲುಬಾಗಿ ಹಿಂದೆ ಇದ್ದು ನಡೆಸ್ಕೊಡ್ತಾ ಇರೋರು. ನಾನಿದ್ದೀನಿ, ನೀವ್ ಎಂತ ಕೆಲಸಗಳಾದ್ರೂ ಸರಿ ನೀವು ಮುಂದೆ ಹೋಗಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿಗೌಡಣ್ಣವರು ಅವ್ರು ಕೈ ಜೋಡಿಸ್ತಾ ಇದ್ದಾರೆ. ನಿಮ್ಮಿಬ್ಬರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು, ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ನೀವೇನು ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ, ನಿಮ್ಮ ಮಾರ್ಗದರ್ಶನದಲ್ಲಿ ರಾಜ್ಯಾಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರಾದ ನಿಮ್ಮಿಬ್ಬರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಬಲಪಡಿಸೋದಕ್ಕೆ ಶತಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ಇಲ್ಲಿ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಯಾಕಂತ ಹೇಳಿದ್ರೆ ಒಂದು ಟೂರ್ನಿಯನ್ನು ಆಯೋಜನೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಾವು ಸುಮಾರು ಟೂರ್ನಿಗಳು ನಡೆಸಿದೀವಿ, ನಾವು ವಿಲೇಜ್ ಅಲ್ಲಿ ನಡೆಸಿದೀವಿ. ನಾವು ಗ್ರಾಮಾಂತರ ಟೂರ್ನಿಮೆಂಟ್ ನಡೆಸ್ಬೇಕಂದ್ರೇನೆ ಎಷ್ಟೊಂದು ಗಲಾಟೆ, ಜಗಳಗಳು ಏನು ಇವು ಬರ್ತಾ ಇರ್ತವೆ. ಅಂತದ್ರಲ್ಲಿ ಇವರು ರಾಜ್ಯ ಮಟ್ಟದ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿರೋದಕ್ಕೆ ಇದರ ಮುಂದಾಳತ್ವವನ್ನು ವಹಿಸಿರುವಂತಹ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಆದರ್ಶ್ ಅವರಿಗೆ ಸಹಕಾರ ಕೊಟ್ಟಂತಹ ನಮ್ಮ ಶ್ರೀನಿವಾಸಪುರ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಮಂಜಣ್ಣ ಅವರು, ಎಲ್ಲರಿಗೂ, ಶಾಮಿಯನವರು, ಎಲ್ಲರಿಗೂ ಹೆಸರು ಹೇಳಿದ್ರೆ ಸುಜಿತ್ ಅವರು, ಹೆಸರು ಹೇಳ್ಕೊಂಡು ಹೋದ್ರೆ ಇನ್ನ ಬೇಜಾನ್ ಇರ್ತವೆ. ಎಲ್ಲರಿಗೂ ತಂಡ, ನಮ್ಮ ಆದರ್ಶ ಅವರ ತಂಡಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಸರ್ ನೀವು ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಈ ಒಂದು ಟೂರ್ನಿಯನ್ನ ಆಯೋಜನೆ ಮಾಡಿದೀರಾ. ನೀವು ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಟೂರ್ನಿಗಳನ್ನ ಆಯೋಜನೆ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಸಹಕಾರ, ಅವರ ಜೊತೆ ನಮ್ಮ ಸಹಕಾರ ಕೂಡ ನಿಮ್ಗಿರುತ್ತೆ ಅಂತ ಹೇಳ್ತಾ, ನನ್ನನ್ನು ಏನ್ ಇವತ್ತು ಶ್ರೀನಿವಾಸಪುರ ಇಲ್ಲಿ ಕರೆದು ನನಗೆ ಒಂದು ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ತೃತೀಯ ಬಹುಮಾನ ಚಿಂತಾಮಣಿ ಹೆಸರಾಂತ ತಂಡ ಪ್ರಕೃತಿ ನೇತಾಜಿ ತಂಡದ ಆಟಗಾರರು ವೇದಿಕೆ ಹತ್ರ ಆಗಮಿಸಬೇಕು. ಸಹ ಅಭಿನಂದನೆಗಳು. ಹಾಗೂ ತೃತೀಯ ಬಹುಮಾನವನ್ನು ನೀಡಿರ್ತಕ್ಕಂತ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘ ಶ್ರೀನಿವಾಸಪುರ. ಹೇಮಂತ್, ನಮ್ಮ ಯುವ ಮುಖಂಡರಾದಂತಹ ಹೇಮಂತ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹೇಮಂತ್ ಕಟ್ಟೆ ಕೆಳಗಿನ ಪಳ್ಯ ನಾಮಿನಿ ಕೌನ್ಸಿಲರ್ ಆದಂತಹ ಹೇಮಂತ್ ಅವರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕು. ನಮ್ಮ ಒಂದು ಈ ಟೂರ್ನಿಗೆ ಟ್ರೋಫಿಗಳ ಕೊಡುಗೆಗಳನ್ನು ನೀಡಿರ್ತಾರೆ. ಎಲ್ಲೆದು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. ಎಲ್ಲರೂ ಚಪ್ಪಾಳೆ ಮೂಲಕ ತೃತೀಯ ಬಹುಮಾನವನ್ನು ಆಗಿರ್ತಾರೆ. ನಮ್ಮ ಬಾಜಿ ನಾಯಕತ್ವದ ತಂಡ ದ್ವಿತೀಯ ಬಹುಮಾನ ಪಡೆದಿರ್ತಾರೆ. ವಂಶಿ ಬಾಲಾಜಿ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಹಾಗೂ ನೇತಾಜಿ ತಂಡದ ಎಲ್ಲ ಆಟಗಾರರು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇವೆ. ನಮ್ಮ ತಾಲೂಕಿನ ಹೆಮ್ಮೆಯ ಕ್ರೀಡಾ ಸಂಸ್ಥೆ ನೇತಾಜಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರ್ತಾರೆ. ನೇತಾಜಿ ಕ್ರಿಕೆಟ್ ಕ್ಲಬ್ ಗೌನ್ಪಲ್ಲಿ ತಂಡದ ನಾಯಕರು Vamshi Balaji. Momentum congratulations to team Netaji Gounpalli, ದ್ವಿತೀಯ ಬಹುಮಾನ. ಈ ಟೂರ್ನಿಯ ಬಗ್ಗೆ ಎರಡು ಮಾತುಗಳು ಮಾತಾಡ್ಬೇಕಂತ ನೇತಾಜಿ ತಂಡದ ನಾಯಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಒಂದೆರಡು ಮಾತುಗಳು ಮಾತಾಡ್ಕೋಬೇಕು ಎಲ್ಲ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಎರಡೆರಡು ಮಾತುಗಳು. ಈ ಟೂರ್ನಿ ಅನಿಸಿದ ಆಟಗಾರರು ಹೊಂದಿರತಕ್ಕಂತ ಮುಳುಬಾಗಿಲಿನ BSR construction ತಂಡದ ನಾಯಕರು ಹಾಗೂ ಎಲ್ಲ ಆಟಗಾರರು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. ನಮ್ಮ ಕೋಲಾರಿನ ಹೆಸರಾಂತ ತಂಡ ಮುಳುಬಾಗಿಲಿನ ತಂಡದ ಆಟಗಾರರು ಹಾಗೂ BSR construction Shankara, Vinoda, Krishna, Nangli Shankara ಎಲ್ಲರೂ ವೈಟಿ ಕೃಷ್ಣಪ್ಪ ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ರಾಜ್ಯ ಮಟ್ಟದ.